ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹೇಗಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಬಿಗ್ ಬಾಸ್ ನೋಡಿದ್ರ ನೆನ್ನೆ ಹಿಂಗಾಯ್ತು ಹಂಗಾಯ್ತು, ಅದ್ರ ಬಗ್ಗೆ ಚರ್ಚೆ ಆಗಿರ್ಬೋದು. ಜೊತೆಗೆ ಬಿಗ್ ಬಾಸ್ ಮನೇಲಿರುವಂತಹ ನಾರಿ ಮಣಿಯರು ಹಾಕುವಂತಹ ಕಾಸ್ಟ್ಯೂಮ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾನೆ ಇರುತ್ತೆ. ವಾವ್, ವೀಕೆಂಡ್ನಲ್ಲಿ ತನಿಷಾ ಈ ತರ ಬಟ್ಟೆ ಹಾಕಿದ್ರು, ಆ ನಮ್ರತಾ ಅವ್ರು ಈ ತರ ಹಾಕಿದ್ರು, ಸಿರಿ ಅವ್ರು ಈ ತರ ಹಾಕಿದ್ರು, ಸಂಗೀತ ಹಿಂಗ್ ಹಾಕಿದ್ರು, ಹೀಗೆ ಹಲವಾರು ರೀತಿಯ ಚರ್ಚೆಗಳಂತೂ ಆಗ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಗೊತ್ತೇ ಇದೆ, ಯಾವ ಸೀಸನ್ಗೂ ಕೂಡ ಇಷ್ಟೊಂದು ಹೈಪ್ ಇತ್ತೋ ಇಲ್ವೋ, ಬಟ್ ಈಗಿನ ಸೀಸನ್ ಅಂತೂ ದೊಡ್ಡ ಮಟ್ಟದಲ್ಲಿ ಸದ್ದ ಆಗ್ತಾನೆ ಇದೆ. ಆ ಒಂಥರ ಯಾರು ಗೆಲ್ಲಬಹುದು, ಯಾರು ಸೋಲ್ ಸೋಲ್ಬಹುದು, ಏನಾಗಬಹುದು, ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿನ ಎಪಿಸೋಡ್ ಅಲ್ಲಿ ಏನ್ ಬದಲಾವಣೆಗಳಾಗಬಹುದು, ಈ ರೀತಿಯ ಚರ್ಚೆಗಳು ಹಂಡ್ರೆಡ್ ಪರ್ಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಜನರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಒಂಬತ್ತುವರೆ ಆಯ್ತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬಿಗ್ ಬಾಸ್ ಸೀಸನ್ ಅನ್ನ ನೋಡ್ತಾರೆ. ಅದರಲ್ಲೂ ಮುಖ್ಯವಾಗಿ ವೀಕೆಂಡ್ ಕಾರ್ಯಕ್ರಮ ಬಂತು ಅಂತ ಹೇಳಿದ್ರೆ ಕಾಸ್ಟ್ಯೂಮುದೇ ದೊಡ್ಡ ಚರ್ಚೆ ಮನೆಯೊಳಗೂ ಕೂಡ ಆಗಿರುತ್ತೆ. ಈಗ ಎಲ್ಲರೂ ಕೂಡ ನಾವು ಈ ತರ ಕಾಸ್ಟ್ಯೂಮ್ ಹಾಕೊಳ್ಳೋಣ, ಈ ತರ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಕೆಂಡ್ಗೆ ಎಲ್ಲ ರೀತಿಯ ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಹೇಗ್ ಮಾತಾಡ್ತಾರೆ, ಕಾಸ್ಟ್ಯೂಮ್ ಬಗ್ಗೆ ಏನ್ ಹೇಳಬಹುದು, ಹೀಗೆ ಹಲವಾರು ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಗೊತ್ತೇ ಇದೆ, ತನಿಷಾ ಬಿಗ್ ಬಾಸ್ ಮನೆಯಲ್ಲಿ ತನಿಷಾನ ಬೆಂಕಿ ಅಂತಾನೆ ಕರೀತಾರೆ. ಹೊರಗೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದಾರೆ ಆಕೆ. ಇದ್ದದನ್ನ ನೇರವಾಗಿ ಮಾತನಾಡೋ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಅದರ ಜೊತೆಗೆ ಆಟವನ್ನು ಕೂಡ ಅಷ್ಟೇ ಅದ್ಭುತವಾಗಿ ಆಡೋದ್ರ ಮೂಲಕ ಇವರಂತೂ ಆ ಐವರಲ್ಲಿ ಇದ್ದೇ ಇರ್ತಾರೆ. ಫೈನಲ್ ಅಲ್ಲಿ ಐದು ಜನರಲ್ಲಿ ಇವರು ಕೂಡ ಇದ್ದೇ ಇರ್ತಾರೆ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಅದ್ ಏನಾಗುತ್ತೋ ಗೊತ್ತಿಲ್ಲ. ಸೊ ಇವತ್ತು ನಾನು ಟೈ not ಬೋಟಿಕ್ಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ತನಿಷಾ ಅವರು ಹಾಕುವಂತಹ ಕಾಸ್ಟ್ಯೂಮ್ ಟೈ not ಇಂದನೇ ಹೋಗುತ್ತೆ. ಹಾಗಾದ್ರೆ ಯಾರು ಆ ಕಾಸ್ಟ್ಯೂಮ್ ಡಿಸೈನರ್, ತನಿಷಾಗೆ ಕಳಿಸುವಂತಹ ಬಟ್ಟೆಗಳ ವಿಶೇಷತೆ ಏನು, ಹೀಗೆ ಹಲವಾರು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಟೈ not ಬೋಟಿಕ್ಗೆ ಬಂದಿದ್ದೀನಿ. ಗಮನಿಸ್ತಾ ಇದ್ದೀರಾ, ವೀಕೆಂಡ್ ನಲ್ಲಿ ಅಥವಾ ಅಲ್ಲಿ ಏನಾದ್ರೂ ವಿಶೇಷ ಕಾರ್ಯಕ್ರಮಗಳು ಇದ್ದಂತ ಸಂದರ್ಭದಲ್ಲಿ ತನಿಷಾ ಅವರು, ತನಿಷಾ ಕುಪ್ಪಂಡ ಅವರು ಹಾಕುವಂತಹ ಕಾಸ್ಟ್ಯೂಮ್ಗಳು ಎಲ್ಲಿಂದ ಬರುತ್ತೆ, ಅಥವಾ ಅವನ್ನೆಲ್ಲವನ್ನು ಕೂಡ ಅವ್ರು ಕ್ಯಾರಿ ಮಾಡಿದಾರಾ, ಹೀಗೆ ನಾನಾ ಪ್ರಶ್ನೆಗಳು ಕೂಡ ಇರುತ್ತೆ. ಇಲ್ಲ ಗುರು, ವೀಕೆಂಡ್ಗೆ ಬೇಕಾದಂತಹ ಕಾಸ್ಟ್ಯೂಮ್ಗಳನ್ನ ಇಲ್ಲೇ ರೆಡಿ ಮಾಡಿ ಅವರಿಗೆ ಎರಡು ಮೂರು ದಿನಗಳ ಮುಂಚಿತವಾಗಿ ಕಳಿಸ್ಕೊಡ್ತಾರೆ. ಗಮನಿಸ್ಬೋದು ಇಲ್ಲಿ ರೀಸೆಂಟ್ ಆಗಿ ಈ ಕಾಸ್ಟ್ಯೂಮ್ ಅನ್ನು ಕೂಡ ಬಿಗ್ ಬಾಸ್ ಮನೆಯ ವೀಕೆಂಡ್ನ ಕಾರ್ಯಕ್ರಮದಲ್ಲಿ ತನಿಷಾ ಕುಪ್ಪಂಡ ಅವರು ಹಾಕೊಂಡಿದ್ರು. ಸೊ ಇದು ಅವ್ರು ತುಂಬಾ ಇಷ್ಟಪಟ್ಟಂತ ಕಾಸ್ಟ್ಯೂಮ್ ಅಂತ ಕೂಡ ಹೇಳ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಇದನ್ನ ಹಾಕೊಂಡಿದ್ರು ಅವರು ವೀಕೆಂಡ್ನಲ್ಲಿ. ಕಿಚ್ಚ ಸುದೀಪ್ ಅವರು ಇರುವಂತಹ ಕಾರ್ಯಕ್ರಮದಲ್ಲಿ ಈ ಕಾಸ್ಟ್ಯೂಮ್ ಅನ್ನ ಹಾಕೊಂಡು ಮಿಂಚಿದ್ರು. ಅದರ ಜೊತೆಗೆ ಇಷ್ಟು ದಿನ ಹತ್ತತ್ರ ಎಂಬತ್ತೈದರಿಂದ ಎಂಬತ್ತಾರು ದಿನ ಆಗೋಯ್ತು ಅವರು ಬಿಗ್ ಬಾಸ್ ಮನೆಯಲ್ಲಿ ಎಂಬತ್ತಾರು ದಿನಗಳನ್ನ ಕಳೆದು ಬಿಟ್ಟಿದ್ದಾರೆ. ಫೈನಲ್ಗೆ ಬರ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ, ಹಾಗಾದ್ರೆ ಇಷ್ಟು ದಿನ ಅವ್ರು ಹಾಕಿರುವಂತ ಕಾಸ್ಟ್ಯೂಮ್ಗಳೆಲ್ಲ ಕೂಡ ರಿಟರ್ನ್ ಬಂದಿದೆ. ಇದು ಕೂಡ ಗಮನಿಸ್ಬೋದು ನೋಡಿ, ಈ ಕಾಸ್ಟ್ಯೂಮ್ ಅನ್ನು ಕೂಡ ಅವರು ಬಿಗ್ ಬಾಸ್ ಮನೆಯ ವೀಕೆಂಡ್ ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ರು. ಅದನ್ನು ಕೂಡ ನೀವು ಗಮನಿಸ್ಬೋದು. ತನಿಷಾ ಅವರು ವೀಕೆಂಡ್ ನಲ್ಲಿ ಈ ಕಾಸ್ಟ್ಯೂಮ್ ಅನ್ನು ಕೂಡ ಹಾಕೊಂಡು ಮಿಂಚಿದ್ರು. ಹೀಗೆ ವಾರ ವಾರ ಅವರಿಗೆ ಹಲವಾರು ಬಟ್ಟೆಗಳನ್ನ ಕಳಿಸ್ಕೊಡ್ತಾರೆ ಈ ಟೈನಾಟ್ ಬೋಟಿಕ್ ಇಂದ. ಹಾಗಾದ್ರೆ ಯಾರು ಕಳಿಸ್ಕೊಡ್ತಾರೆ, ಅವ್ರು ಯಾರು ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಆ, ಇನ್ನು ನನಗೆ ಸಿಕ್ಕಂತ ಮಾಹಿತಿಯ ಪ್ರಕಾರ ಈ ಕಾಸ್ಟ್ಯೂಮ್ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಇದನ್ನು ಕೂಡ ವೀಕೆಂಡ್ ನಲ್ಲಿ ಹಾಕೊಂಡಿದ್ರು. ಈ ಎಲ್ಲ ಕಾಸ್ಟ್ಯೂಮ್ಗಳ ವಿಶೇಷತೆ ಏನು ಅನ್ನೋದನ್ನು ಕೂಡ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ನಾನು. ಹಾಗಾದ್ರೆ ಈ ಟೈನಾಟ್ ಬೋಟಿಕ್ ಎಲ್ಲಿದೆ ಅಂತ ಹೇಳಿದ್ರೆ ರಾಜಾಜಿನಗರದಲ್ಲಿದೆ. ಅದ್ರ ಜೊತೆ ಬಸವೇಶ್ವರ ನಗರದಲ್ಲೂ ಕೂಡ ಇದೆ. ನಿಮಗೂ ಕೂಡ ಏನಾದರೂ ಒಳ್ಳೊಳ್ಳೆ ಕಾಸ್ಟ್ಯೂಮ್ಗಳು ಬೇಕು, ಯಾವ್ದಾದ್ರು ಫಂಕ್ಷನ್ಗಳಿಗೆ ನಾನು ಹಾಕೋಬೇಕಪ್ಪ ಬಟ್ಟೆಗಳು ಅಂತ ಹೇಳಿದ್ರೆ ನೀವು ಇಲ್ಲಿ ಬಂದರೆ ನಿಮಗೆ ವೆರೈಟಿ ವೆರೈಟಿ ಬಟ್ಟೆಗಳು ಸಿಗುತ್ತೆ. ನಿಮ್ಗೆ ಹೇಗೆ ಬೇಕೋ ಅಂಥ ಬಟ್ಟೆಗಳು ಅವ್ರು ರೆಡಿ ಕೂಡ ಮಾಡಿಕೊಡ್ತಾರೆ. ನನ್ನ ಜೊತೆ ಇದೀಗ ಈ ಬೋಟಿಕ್ನ ಓನರ್ ಇದ್ದಾರೆ. ಮೇಡಮ್ ಬನ್ನಿ ಮೇಡಮ್, <laughs> ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಇವರು ಕೂಡ ಪೂಜಾರಿ ಮಂಗಳೂರಿನವರು.
ಎಸ್,
ಸೊ ವೆರೈಟಿ ವೆರೈಟಿ ಬಟ್ಟೆಗಳನ್ನ ತನಿಷಾ ಅವರಿಗೆ ಕಳಿಸ್ಕೊಡ್ತಾ ಇದ್ದೀರಾ.
ಹೌದು.
ಸೊ ನಿಮ್ಮ ಮೊದಲ ರಿಯಾಕ್ಷನ್?
ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ, because ಇಷ್ಟು ಮಾಡಿರ್ಬೇಕಾದ್ರೆ ನಮಗೂ ಒಂಥರ ಖುಷಿ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಸೀಸನ್ ಸೆವೆನಲ್ಲಿ ದುನಿಯಾ ರಶ್ಮಿಗೆ ಮಾಡಿದ್ವಿ. ಅದು ಮಾಡಿದಾಗ ಅವ್ರು ಜಾಸ್ತಿ ಸಮಯ ಇರೋಕ್ಕಾಗಿರಲಿಲ್ಲ, ಸೊ ಅವ್ರು ಹೋಗ್ಬಿಟ್ರು. ಸೊ ಹಾಗಾಗಿ ನಮಗೆ ಜಾಸ್ತಿ ಕಾಸ್ಟ್ಯೂಮ್ಸ್ ಮಾಡೋದಕ್ಕಾಗಿಲ್ಲ. ಬಟ್ ಈ ಸಲ ನಾವು ಮಾಡಿರೋದಕ್ಕೆ ವರ್ತ್ ಅನಿಸ್ತಾ ಇದೆ, because ಅವ್ರು ತುಂಬ ಸಮಯ ಇದ್ದು ಇವಾಗ ಫೈನಲ್ ತನಕ ಬರ್ತಾ ಇದ್ದಾರೆ. ಸೊ ಅದು ನಮಗೆ ತುಂಬ ಖುಷಿ ಕೊಡ್ತಾ ಇದೆ.
ಓಕೆ
ಸೊ ಕಾಸ್ಟ್ಯೂಮ್ಸ್ ಕೂಡ ಅಷ್ಟೇ, ಮಾಡೋದಕ್ಕೂ ನಮಗೆ ಎಷ್ಟು ಇಂಟ್ರೆಸ್ಟಿಂದ ಮಾಡ್ತಾ ಇದ್ದೀವೋ ಅದಕ್ಕೆ ತಕ್ಕ ಹಾಗೆ ರಿಪ್ಲೈ ಕೂಡ ಬರ್ತಾ ಇದೆ. ಲೈಕ್ ತುಂಬ ಇಷ್ಟಪಡ್ತಾ ಇದ್ದಾರೆ ಕ್ಲೈಂಟ್ಸು, ಅವ್ರ ಫ್ಯಾನ್ಸು, ಮತ್ತು ತುಂಬ ಜನರಿಂದ ನಮಗೆ ಫೀಡ್ಬ್ಯಾಕ್ ಒಳ್ಳೆ ಸಿಗ್ತಾ ಇದೆ. ಆ್ಯಂಡ್ ಮೀನ್ ವೈಲ್ ನೀವು ಕೂಡ ಬಂದು ನಮ್ಮ ಹತ್ರ ಮಾತಾಡೋ ಚಾನ್ಸ್ ಸಿಗ್ತಾ ಇದೆ, ಅದು ಖುಷಿ ಆಗ್ತಾ ಇದೆ.
ಓಕೆ ಓಕೆ ಹತ್ತತ್ರ ಎಂಬತ್ತಾರು ದಿನಗಳು ಆಗೋಯ್ತು.
ಯಾ ಎಸ್
ಎಂಬತ್ತಾರು ಅಂದ್ರೆ ವೀಕೆಂಡ್ ಬಂತು ಅಂತ ಹೇಳಿದ್ರೆ ತನಿಷಾ ಅವರ ಲುಕ್ ಆಗಿರ್ಬೋದು, ಅವ್ರು ಹಾಕುವಂತ ಬಟ್ಟೆ ಆಗಿರ್ಬೋದು ತುಂಬಾ ವಿಭಿನ್ನವಾಗಿ ಕಾಣಿಸುತ್ತೆ, ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಸೊ ಎಷ್ಟೋ ಜನ ಗೊತ್ತಿಲ್ಲ, ಏನಪ್ಪಾ ಅಂದ್ರೆ ಇವರು ಹೋಗುವಾಗ್ಲೇ ಇಷ್ಟು ಬಟ್ಟೆಗಳನ್ನ ತಗೊಂಡೋಗಿರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ವಿ.
ಎಸ್ ಹಾಂ
ನಾವುಗಳು ಕೂಡ ಹಾಗೆ ಅನ್ಕೊಂಡಿದ್ವಿ ಸ್ಟಾರ್ಟಿಂಗ್ ಇದೆಲ್ಲ ನೋಡುವಾಗ.
ಯಾ
ಈಗ ಗೊತ್ತಾಗ್ತಿದೆ ನಮಗೆ ಬೋಟಿಕ್ಕಿಂದ ಕಳಿಸ್ತಾರೆ, ಅವ್ರಿಗೊಬ್ರು ಕಾಸ್ಟ್ಯೂಮ್ ಡಿಸೈನರ್ ಇರ್ತಾರೆ ಅಂತ ಹೇಳಿ.
ಹೌದು ಹೌದು ಹಾಂ.
ಸೊ ಏಯ್ಟಿ ಸಿಕ್ಸ್ ಡೇಸ್ನಿಂದ ಓವರಾಲ್ ಎಷ್ಟು ಬಟ್ಟೆಗಳನ್ನ ನೀವು ಕಳಿಸಿದ್ದೀರಾ ಅಂತ ಹೇಳಿ?
So almost every week Saturday ಸಂಡೇಗೆ costume ಹಾಕಿರೋದು ಅವರು ನಮ್ಮದೇನೆ.
ಹ್ಮ್
ಸೊ ಅದಲ್ಲದೆ ಅಡಿಷ್ನಲ್ ಕಾಸ್ಟ್ಯೂಮ್ಸ್ ನಮಗೆ ಮಾಡಿ ಕಳಿಸ್ ಆಗುವಷ್ಟು ಮಾಡಿ ಕಳಿಸಿದ್ದೀವಿ. ಸೊ ಅದನ್ನು ಕೂಡ ಅವ್ರು ಮಧ್ಯ ಮಧ್ಯದಲ್ಲಿ ಹಾಕಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್
ಇವಾಗ ನ್ಯೂ ಇಯರಿಗೆ ನಿನ್ನೆ ಶೋ ಅಲ್ಲಿ ಕೂಡ ಅವ್ರು ಹಾಕಿದ್ರು ಒಂದು ಗೌನ್ ಲ್ಯಾವೆಂಡರ್ ಕಲರ್.
ಹ್ಮ್
ಅದರ ಹಿಂದೆ ಅವ್ರ ಅಮ್ಮ ಬರೋ ದಿವಸನೂ ಒಂದು ಸಾರಿ ಬ್ಲೌಸ್ ಹಾಕಿದ್ರು.
ಹ್ಮ್
ಆಮೇಲೆ ಅದಕ್ಕಿಂತ ಮಧ್ಯದಲ್ಲಿ ಕೂಡ ಇನ್ನೊಂದು ಗೌನ್ ಕೂಡ ವೈಟ್ ಕಲರ್ ಗೌನು ಹಾಕಿದ್ರು.
ಹ್ಮ್ ಹ್ಮ್
ಸೊ ಹಾಗೆ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಎವ್ರಿ ವೀಕೆಂಡಿಗಂತೂ ಟೂ ಕಾಸ್ಟ್ಯೂಮ್ ಮಿನಿಮಮ್ ಅಂತೂ ಕಳಿಸ್ತಾನೆ ಇದ್ದೀವಿ. ಸೊ ಆ ಪ್ರಕಾರ ನೀವು ನೋಡಿ ಏಯ್ಟಿ ತ್ರೀ ಡೇಸ್ ಅಂದರೆ ಮತ್ತೆ ಎಷ್ಟು ಕಾಸ್ಟ್ಯೂಮ್ಸ್ ಮಾಡಿರ್ತೀವಿ ಅಂತ.
ಹ್ಮ್ ಓಕೆ, ಈಗ ನಾವು ಈಗ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದೀವಿ ಅಂತ ಅಂದಾಗ ಮ- ಹೆಣ್ಮಕ್ಳಿಗಂತೂ ಬಟ್ಟೆಗಳದೇ ದೊಡ್ಡ ಮ್ಯಾಟರ್ ಆಗುತ್ತೆ.
ಹಾಂ, ಹೌದೌದು,
ಸೊ ನಿಮಗೆ ಅವ್ರು ಬಂದು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಹಿಂಗೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ನನ್ನ ಕಾಸ್ಟ್ಯೂಮ್ಗಳನ್ನ ಕಳಿಸ್ಕೊಡಿ ಅಂತ ಹೇಗೆ ಹೇಳಿದ್ರು? ತನಿಷಾ ಅವರ ನೀವು ಯಾವಾಗಿಂದ ನೋಡ್ತಾ ಇದ್ದೀರಾ, ಅವ್ರು ಹೇಗೆ ನಿಮ್ಮ ಪರಿಚಯ ಅಂತ ಹೇಳಿ?
ಆಲ್ಮೋಸ್ಟ್ ಟೂ ಇಯರ್ಸಿಂದ ಪರಿಚಯ ಅಂತ ಹೇಳ್ಬೋದು. ಸೊ ಲೈಕ್ ಈ ಥರ ಈವೆಂಟ್ಸ್ ಎಲ್ಲ ಇದ್ದಾಗ ಅವ್ರದ್ದು ಏನಾದರೂ ಸಣ್ಣ ಪುಟ್ಟ ಏನೋ ಫಂಕ್ಷನ್ಸ್ ಪ್ರೋಗ್ರಾಮ್ಸ್ ಇದ್ದಾಗ ಅವ್ರ ಕಾಸ್ಟ್ಯೂಮ್ಸ್ ನಮ್ಮ ಹತ್ರ ಕಲೆಕ್ಟ್ ಮಾಡಿಕೊಂಡು ಹಾಕಿ ರಿಟರ್ನ್ ಮಾಡ್ತಾಯಿದ್ರು, ಲೈಕ್ ರೆಂಟಲ್ ಥರ. ಸೊ ಹಾಗಾಗಿ ಅವರು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾದಾಗ, ಬಟ್ ಎಲ್ರಿಗೂ ಯಾರಿಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ ತನಿಷಾ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಬಟ್ ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಬ್ಯಾಕ್ ಬಂದುಬಿಟ್ಟು ನನ್ನ ಹತ್ರ ಈ ಥರ ಹೇಳಿದರು, ಶಿಲ್ಪ ಒಂದು ಸರ್ಪ್ರೈಸ್ ಇದೆ, ಬಟ್ ಯಾರ ಹತ್ರನೂ ರಿವೀಲ್ ಮಾಡೋ ಥರ ಇಲ್ಲ ಅಂತ ಹೇಳಿ. ಅದಕ್ಕೆ ಆವಾಗ ಗೊತ್ತಾಯಿತು ನನಗೆ ಮೇ ಬಿ ಬಿಗ್ ಬಾಸಿಗೆ ಇರಬೇಕು ಅಂತ. ಸೊ ಆಗ ಹೇಳಿದರು, ಸೊ ನಾನು ಈ ಡೇಟಿಗೆ ಹೋಗ್ತೀವಿ ಅನ್ನೋದಿದೆ, ಬಟ್ ಅದು ಕನ್ಫರ್ಮ್ ಡೇಟ್ಸ್ ಎಲ್ಲ ಫಿಕ್ಸ್ ಆಗಿರಲಿಲ್ಲ ಆ ಟೈಮಲ್ಲಿ. ಬಂದುಬಿಟ್ಟು ಹೇಳಿದಾಗ ನನಗೆ ಫಸ್ಟಿಗೆ ಒಂದು ಡೇ ಒನ್ ಎಂಟ್ರಿ ಕಾಸ್ಟ್ಯೂಮ್ ಒಂದು ಚೆನ್ನಾಗಿ ಮಾಡಿಕೊಡಿ, because ಅವ್ರದ್ದು ಮೈಂಡಲ್ಲಿ ಈ ಥರ ಇತ್ತು ಥಾಟ್ಸು, ಸೊ ಅದೇ ಥರ ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ತಕ್ಕಂಗೆ ನಾವು ಫ್ಯಾಬ್ರಿಕ್ಸ್ ಎಲ್ಲ ತೊಗೊಂಬಂದು ಎಲ್ಲ ಪ್ಲ್ಯಾನ್ ಮಾಡಿರೋದು. ಆವಾಗ ಹೇಳಿದರು ನಮಗೆ ಸ್ಟಾರ್ಟಿಂಗ್ ಎಂಟ್ರ್ ಆಗಬೇಕಾದ್ರೆ ಫೈವ್ ವೀಕ್ಸಿದು ವೀಕೆಂಡಿದ್ದು ಕಾಸ್ಟ್ಯೂಮ್ಸ್ ಬೇಕಾಗ್ಬೋದು, ಸೊ ನೀವು ಅಷ್ಟನ್ನು ರೆಡಿ ಮಾಡಿ ಕೊಡಿ ಅಂತ. ಸೊ ಹಾಗೆ ಅದನ್ನು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿಬಿಟ್ಟು <laughs> ಎಲ್ಲ ವರ್ಕರ್ಸ್ ಜೊತೆ ನಾವು ಓಡಾಡಿಕೊಂಡು ಬಟ್ಟೆ ತಗೋದು ಅದೆಲ್ಲ ತುಂಬ ಕೆಲಸ ಇರುತ್ತೆ ಅದರ ಹಿಂದೆ. ಸೊ ಆ ಥರ ಹೇಗೋ ಸ್ಟ್ರಗಲ್ ಮಾಡಿ ಮಾಡಿದ್ದಕ್ಕೆ ಇವಾಗ ಫೀಲಿಂಗ್ ಪ್ರೌಡ್.
ಸೂಪರ್. ಈಗ ಈ ಒಂದು ಕಾಸ್ಟ್ಯೂಮ್ ಈ ಕಾಸ್ಟ್ಯೂಮ್ ಅನ್ನು ಕೂಡ ಅವ್ರು ಹಾಕೊಂಡಿದ್ರು.
ಎಸ್, ಹಾಂ
ಈ ಕಾಸ್ಟ್ಯೂಮ್ನ ವಿಶೇಷತೆ ಏನು ಅಂತ ಹೇಳಿ?
ಹಾಂ ಇದು actually black fabric, actually black theme ಅಂತ ತಗೊಂಡು ಮಾಡಿದ್ದೀವಿ.
ಹ್ಮ್ ಹ್ಮ್
Net fabric, black sequins fabric. ಇದು ಇವಾಗ ಕಾಪರ್ ಸೀಕ್ವೆನ್ಸ್. ಸೊ ಇದರಲ್ಲಿ ಸ್ಕರ್ಟ್, ಬ್ಲೌಸು ಆ್ಯಂಡ್ ಇದು ಬಂದು ಅಡಿಷ್ನಲ್ ಆ್ಯಕ್ಚುಲಿ. ಇದು ಜಸ್ಟ್ ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ತೆಗಿಬೋದು. ಜಸ್ಟ್ ಕತ್ತಲ್ಲಿ ಮಾತ್ರ ಫಿನಿಶಿಂಗ್ ಇರುತ್ತೆ ಇದು.
ಹ್ಮ್ ಹ್ಮ್
ಸೊ ಆ ಥರ ಮಾಡಿದ್ದೀವಿ, ಇಂಡೋ ವೆಸ್ಟರ್ನ್ ಲುಕ್ ಕೊಟ್ಟಿದ್ದೀವಿ.
ಓಕೆ, ಅಂದ್ರೆ ಈ ಕಾಸ್ಟ್ಯೂಮ್ ಈಗ ನೋಡುವಾಗ ಆ, ತುಂಬಾ ಅದ್ಭುತವಾಗಿದೆ ಅಂಡ್ ನಾವು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ ಇದು ಹಂಡ್ರೆಡ್ ಪರ್ಸೆಂಟ್ ಹಾಕಿದಾಗ. ಇದರ ವ್ಯಾಲ್ಯೂ ಎಷ್ಟಿರುತ್ತೆ ಅಂತ ಹೇಳಿ?
ಇದು ನಿಮಗೆ ಅಪ್ ಟು ಟ್ವೆಲ್ ತೌಸಂಡ್ ತನಕ ಬರುತ್ತೆ, ಸ್ಟಿಚಿಂಗ್, ಫ್ಯಾಬ್ರಿಕ್ ಎಲ್ಲ ಡಿಸೈನ್ಸ್ ಎಲ್ಲ ಹೇಳಿದ್ಮೇಲೆ ಒಟ್ಟಿಗೆ. ಹ್ಞೂ
ಓಕೆ, ಇನ್ನು ಅದರಲ್ಲೂ ಕೂಡ ಮುಖ್ಯವಾಗಿ ನನಗೆ ಅವ್ರನ್ನ ಈ ಒಂದು ವೀಕೆಂಡ್ ಲಾಸ್ಟ್ ವೀಕೆಂಡ್ ಕಾರ್ಯಕ್ರಮದಲ್ಲಿ ನೋಡಿದಾಗ ಈ ಕಾಸ್ಟ್ಯೂಮ್ ತುಂಬಾ ಅದ್ಭುತ ಅನಿಸ್ತು. ಏನು ಸಖತ್ತಾಗಿದೆ ಅಲ್ಲ, ಏನು ಚೆನ್ನಾಗಿ ಮಾಡಿದ್ರೆ ಎಲ್ಲ, ಲುಕ್ ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಕಾಣ್ ಕಂಡ್ರು ಅವರು. ಸೊ ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ ಇದನ್ನ ರೆಡಿ ಮಾಡೋಕ್ಕೆ ಎಷ್ಟು ದಿನ ತಗೊಂಡ್ರಿ, ಇದರ ವಿಶೇಷತೆ ಏನು, ಆ್ಯಂಡ್ ಅವ್ರ ಫೀಡ್ಬ್ಯಾಕ್ ಅಂತೂ ಹೇಳೋದಕ್ಕಾಗಲ್ಲ ಇವಾಗ ಯಾವ್ದು ಇಷ್ಟ ಆಯಿತು ಯಾವ್ದು ಕಷ್ಟ ಆಯಿತು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ.
ಇದೂ ಎಕ್ಸಾಕ್ಟ್ಲಿ ಇಂಡೋ ವೆಸ್ಟರ್ನ್ ಕಾನ್ಸೆಪ್ಟಲ್ಲೇ ಮಾಡಿರೋದು. ಮೇಯ್ನ್ ಆಗಿ ಸ್ಯಾರಿನ ಬೇಸ್ ಅಂತ ತಗೊಂಡ್ಬಿಟ್ಟು ಅದ್ರ ಮೇಲೆ ಪ್ಲಾನ್ ಮಾಡಿದ್ದೀವಿ. ಇದು ಫಿಶ್ ಕಟ್ ಸ್ಕರ್ಟ್, ಇದು ಫುಲ್ ಸರ್ಕ್ಯುಲರ್ ಆಗಿ ಫುಲ್ ಫ್ಲೇರ್ ಇದೆ ಬಾಟಮಲ್ಲಿ. ಆ್ಯಂಡ್ then blouse, ಅದರಲ್ಲಿ ಒಂದು ಕೋಲ್ಡ್ ಶೋಲ್ಡರ್ ಥರ ಒಂದು ಜಸ್ಟ್ ಸ್ಲೀವ್ ಡಿಟೇಲ್ ಕೊಟ್ಟಿದ್ದೀವಿ. ಆ್ಯಂಡ್ then ಇದು ರಫಲ್ ದುಪಟ್ಟ ಮಾಡಿದ್ದೀವಿ. ಸೊ that drape ಮಾಡಿದಾಗ ನಿಮಗೆ ಸ್ಯಾರಿ ಥರನೂ ಕಾಣುತ್ತೆ. ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ವೇಯಲ್ಲಿ ಡ್ರೇಪ್ ಮಾಡ್ಬೋದು. ಸೊ ಮಾಡಿದಾಗ
ಓಕೆ, ನಿಮಗೀಗ ವೀಕೆಂಡ್ ಬಂತು ಅಥವಾ ಬೇರೆ ಈಗ ನಿನ್ನೆ ಎಪಿಸೋಡ್ನಲ್ಲೂ ಕೂಡ ನ್ಯೂ ಇಯರ್ಗೆ ಕೂಡ ಹಾಕೊಂಡಿದ್ರು. ನಿಮಗೆ ನಾನು ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಮಾಡಿದಂಥ ಕಾಸ್ಟ್ಯೂಮನ್ನು ತನಿಷಾ ಅವರು ಹಾಕೊಂಡಿದ್ದಾರೆ, ಇಡೀ ಕರ್ನಾಟಕದ ಜನತೆ ನೋಡ್ತಿದ್ದಾರೆ, ಅದು ಹೊರಗ್ನವರು ಕೂಡ ನೋಡ್ತಾರೆ ಬಿಗ್ ಬಾಸನ್ನು. ಆಗ ಎಷ್ಟು ಪ್ರೌಡ್ ಆಗುತ್ತೆ, ಆ- ಆ- ಆ ಫೀಲಿಂಗನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಸಿ ಎವ್ರಿ ಡೇ ನೋಡೋದಕ್ಕೆ ಟ್ರೈ ಮಾಡ್ತೀನಿ ಬಿಗ್ ಬಾಸ್ನ, because nine to start ಆಗಿಬಿಡುತ್ತೆ. ಬಟ್ ನಮಗೂ ಕೆಲಸ ಅದು ಇದು ಇದ್ದಾಗ ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋದು ನೋಡೋದಕ್ಕೆ. ಬಟ್ ಸ್ಟಿಲ್ ಆದ್ರೂ ನಾವು ಕಾಸ್ಟ್ಯೂಮ್ ಹಾಕ್ತಿದ್ದಾರೆ ಅಂತ ಇದ್ದಾಗ ಅದನ್ನ ನೋಡಲೇಬೇಕು ಅನಿಸುತ್ತೆ, ಹೇಗಿದೆಯೋ, because fitting ಹೇಗೆ ಬಂದಿದೆಯೋ, ಏನಾದರೂ ಕರೆಕ್ಷನ್ಸ್ ಇದೆಯಾ, ಅದೆಲ್ಲ ಇದ್ದೇ ಇರುತ್ತೆ. ಫಸ್ಟ್ ನೋಡಿದಾಗ ಹಬ್ಬ ಚೆನ್ನಾಗಿದೆ ಅಂತ ಬಂದ್ಬಿಟ್ರೆ ಸಾಕು ಅಂತ ಬರುತ್ತೆ. ಸೊ ಅದು ನೋಡಿದಾಗ ಫಸ್ಟ್ ನಮಗೆ ಇಷ್ಟ ಆಗಬೇಕು, ಆಮೇಲೆ ಬೇರೆಯವ್ರದ್ದು ಒಪಿನಿಯನ್ಸ್ ನಾವು ತಗೊಳ್ಳೋದು ಕರೆಕ್ಟ್ ಅಲ್ವಾ? ಸೊ ಆ ಥರ ಒಂದ್ಸಲ ಹೋಗಿ ನೋಡ್ತೀನಿ ಹೇಗೆ ಬಂದಿದೆ ಅಂತ. ನನ್ನ ಹಸ್ಬೆಂಡ್ ಹತ್ರ ಕೇಳ್ತೀನಿ, because ಅವ್ರದ್ದು ಜೆಂಟ್ಸಿದ್ದು ಯಾವಾಗಲೂ ಜನ್ ಜೆನ್ಯೂನ್ ಇರುತ್ತೆ ಒಪಿನಿಯನ್ಸ್, ಏನೇ ಇದ್ರು ಇಲ್ಲ ಅದ್ ಸರಿ ಇಲ್ಲ, ಇದು ಸರಿ ಇಲ್ಲ ಏನೋ ಒಂದು ಹೇಳ್ತಾರೆ. ಬಟ್ ಅವರು ಒಂದು ಒಪಿನಿಯನ್ ಕೊಟ್ಟರು ಅಂದಾಗ ನನಗೂ ಖುಷಿ ಆಗುತ್ತೆ. ಇದು ಹಾಕೊಂಡಾಗ ನನಗೆ ಅಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ ಸ್ವಲ್ಪ. ಸೊ ಅದನ್ನು ಮತ್ತೆ ನೆಕ್ಸ್ಟ್ ಕಾಸ್ಟ್ಯೂಮ್ ಮಾಡಿದಾಗ ಕರೆಕ್ಷನ್ಸ್ ಮಾಡಿದ್ದೀವಿ.
ಓಕೆ
ಸೊ ಆಬ್ವಿಯಸ್ಲಿ ನೀವು ಹೇಳಿರೋ ಕ್ವಶನ್ಸ್ಗೆ ನನಗೆ ಆ್ಯಕ್ಚುಲಿ ತುಂಬ ಪ್ರೌಡ್ ಫೀಲ್ ಆಗುತ್ತೆ, because ಈ ಥರ ಎಲ್ಲ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ thank god ಬಂದಿದೆ, <laughs> ಖುಷಿ ಆಗತ್ತೆ.
ಓಕೆ, ಏಳೆಂಟು ಒಂಬತ್ತು ವರ್ಷದಿಂದ ನೀವು ಈ ಬೋಟಿಕನ್ನು ನಡೆಸ್ತಾ ಇದ್ದೀರಾ. ಎರಡು ಬೆಂಗಳೂರಿನಲ್ಲಿ ಎರಡು ಬ್ರಾಂಚ್ ಇದೆ, ಒಂದು ರಾಜಾಜಿನಗರ ಮತ್ತೊಂದು ಕ- ಮ- ಬ- ಬಸವೇಶ್ವರ ನಗರ. ಅದೆಷ್ಟೋ ಹೀರೋಯಿನ್ಸ್ಗಳಿಗೆ ಕಾಸ್ಟ್ಯೂಮ್ ಕೊಟ್ಟಿದ್ದೀರಾ, ಅದೆಷ್ಟೋ ಸಿನಿಮಾಗಳಿಗೂ ಕೂಡ ನೀವು ಕೆಲಸ ಮಾಡಿದ್ದೀರಾ ಕಾಸ್ಟ್ಯೂಮ್ ಡಿಸೈನರ್ ಆಗಿ. ಸೊ ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಯಾರ್ಯಾರಿಗೆ ಕಾಸ್ಟ್ಯೂಮ್ ಮಾಡಿದ್ದೀರಾ, ಯಾವ ಯಾವ ಸಿನಿಮಾಗಳಿಗೆ ನೀವು ಕೆಲಸ ಮಾಡಿದ್ದೀರಾ ಅಂತ ಹೇಳಿ.
ಓಕೆ, ಸಿ ಫಸ್ಟ್ ನಾನು actually after college three years course ಆದಮೇಲೆ ಬ್ಯಾಂಗ್ಳೂರಿಗೆ ಬಂದು ವರ್ಕ್ ಮಾಡಿರೋದು. So almost nine years work ಮಾಡಿದ್ದೀನಿ ಎಕ್ಸ್ಪೋರ್ಟ್ ಹೌಸಲ್ಲಿ ಲೈಕ್ ಡಿಸೈನರ್ ಆಗಿ. ಆಮೇಲೆ ಟೂ ಇಯರ್ಸಲ್ಲಿ ಅಬ್ರಾಡಲ್ಲಿದ್ದೆ, ಅಲ್ಲಿ ವರ್ಕ್ ಮಾಡಿದ್ದೆ ಆ್ಯಸ್ ಅ ಡಿಸೈನರ್ ಆಗಿ. ಝಾರಾ, ವೆರಮುಡಾ, ಜಾಕ್ ಆ್ಯಂಡ್ ಜೋನ್ಸ್ ಆ ಥರ ಎಲ್ಲ ಬ್ರ್ಯಾಂಡಿಗೆ ವರ್ಕ್ ಮಾಡಿದ್ದೀನಿ only. So almost two thousand ಸಿಕ್ಸ್ಟೀನಲ್ಲಿ start ಮಾಡಿದ್ವಿ. ಅದು ಮಾಡಿದಾಗ ನಮಗೆ ಫಸ್ಟ್ ಕ್ಲೈಂಟ್ ಸೆಲೆಬ್ರಿಟಿ ಕ್ಲೈಂಟ್ ಅಂತ ಹೇಳಿದರೆ, ಟು ಬಿ ಫ್ರ್ಯಾಂಕ್ ನನಗೆ ಆ್ಯಕ್ಚುಲಿ ಅವ್ರು ಸೆಲೆಬ್ರಿಟಿ ಅಂತ ಗೊತ್ತಿರಲಿಲ್ಲ. <laughs> ಶೀಸ್ ಅ ಆ್ಯಕ್ಟ್ರೆಸ್ ಆ್ಯಕ್ಚುಲಿ, ಇದು ಸೀರಿಯಲ್ ಆ್ಯಕ್ಟ್ರೆಸ್ ವೈಷ್ಣವಿ ಗೌಡ. ಸೊ ಅಗ್ನಿಸಾಕ್ಷಿ ಮಾಡ್ತಾ ಇದ್ರು.
ಅವರು ಕೂಡ ಬಿಗ್ ಬಾಸ್ ಅವರು ಬಿಗ್ ಬಾಸ್ಗೆ ಹೋಗಿದ್ರು.
ಹಾಂ, ಹೌದು, ಅವ್ರದ್ದೊಂದು ಮೂವಿದ್ದು ಆಫರ್ ಬಂತು, ಭಲೆ ಹುಚ್ಚ ಅಂತ. ಸೊ ಆ ಮೂವಿ ಬಗ್ಗೆ ಕಾಂಟ್ಯಾಕ್ಟ್ ಆದಾಗ ಅವ್ರದ್ದು ನನಗೆ ಕಮ್ ಕಾಂಟ್ಯಾಕ್ಟ್ ಆಯಿತು. ಆವಾಗ ಅವ್ರು ಸೀರಿಯಲಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಸೊ ಆ ಮೂವಿಗೆ ಅಂತ ಬಂದಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಆಮೇಲೆ ಅವ್ರು ನನಗೆ ಕ್ಲೋಸ್ ಆದರು. ಸೊ ಅವ್ರು ನಂದು ಫಸ್ಟ್ ಕ್ಲೈಂಟ್.
ಓಕೆ
ನಾನು ಇವಾಗಲೂ ಅವ್ರನ್ನ ನೆನ್ಸ್ಕೋತೀನಿ. She's such a sweetheart.
Okay ಆಮೇಲೆ
So ಆಮೇಲೆ ಅವ್ರದ್ದಾಯ್ತು. ಅದಾದಮೇಲೆ ಆ ಸೀರಿಯಲ್ಸಲ್ಲಿ ಒಬ್ಬೊಬ್ರದ್ದೇ, ಲೈಕ್ ಪ್ರಿಯಾಂಕಾ ಅವರು ಬಿಗ್ ಬಾಸಲ್ಲಿದ್ದರು. ಆಮೇಲೆ ಇನ್ನು ಇಶಿತಾ ಅವರು ಅಗ್ನಿಸಾಕ್ಷಿ ಸೀರಿಯಸ್ ಸೀರಿಯಲಲ್ಲಿದ್ದರು, ಅವರಿಗೆಲ್ಲ ಮಾಡ್ತಾ ಇದ್ವಿ. ಅನುಬಂಧ ಫಂಕ್ಷನ್ಸ್ಗೆಲ್ಲ ಮಾಡ್ತಾ ಇದ್ವಿ ಕಾಸ್ಟ್ಯೂಮ್ಸು. ಆ್ಯಂಡ್ then movie ಅಂತ ಬಂದಾಗ ಫಸ್ಟ್ ಮೂವಿ ಬಂದು ಬೈಲಾ ಅಂತ, ಅದು ಇನ್ನೂ ರಿಲೀಸ್ ಆಗಿಲ್ಲ, ತೇಜಸ್ವಿನಿ ಶರ್ಮಾ ಅವ್ರದ್ದು. ಇನ್ನು ಅದು ಮೂವ್ ಮೂವ್ ಆಗ್ತಾ ಇದೆ ಅಷ್ಟೇ. ಅದಾದಮೇಲೆ ಅಪ್ಪೆ ಟೀಚರ್ ಅಂತ ತುಳು ಮೂವಿ ಮಾಡಿದ್ವಿ. ಸೊ ಅದನ್ನು ಹಂಡ್ರೆಡ್ ಡೇಸ್ ಓಡಿತು, ಒಳ್ಳೇದು ರೆಸ್ಪಾನ್ಸ್ ಬಂತು ಆ್ಯಕ್ಚುಲಿ. ಅದಕ್ಕೆ ಮಾಡಿದ್ದೆ ಕಾಸ್ಟ್ಯೂಮ್ಸು. ಕನ್ನಡದಲ್ಲಿ ಸುಮನ್ ಅಂತ ಧರ್ಮಕೀರ್ತಿ ರಾಜ್ ಇದ್ದು, ನಿಮಿಕಾ ರತ್ನಾಕರ್ ಇದ್ದರು. ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ಅವ್ರದ್ದು ರೀಸೆಂಟಾಗಿ ಮಿಸ್ಟರ್ ಬ್ಯಾಚುಲರ್, ಹಾಗೆ ಸುಮಾರು ಮೂವಿ ಮಾಡಿದ್ದೀವಿ. ಸಡನ್ನಾಗಿ ಹೆಸರು ಹೇಳಲಿಕ್ಕೆ ಬರ್ತಾ ಇಲ್ಲ. ಬಟ್ ಸೀರಿಯಲ್ ಆ್ಯಕ್ಟರ್ಸ್ ಅಂತ ಹೇಳಿದಾಗ ಪಾ ನಮ್ಮ ಪಾರು ಸೀರಿಯಲ್ ಅವರು, ಮೋಕ್ಷಿತಾ ಪೈ ಅವರು ಕೂಡ ಒಳ್ಳೆ ಕ್ಲೈಂಟ್ ನಮ್ಮದು, ಅವರು ಚೆನ್ನಾಗಿದ್ದಾರೆ. ಆಮೇಲೆ ನಿಮಿಕಾ ರತ್ನಾಕರ್, ತೇಜಸ್ವಿನಿ ಶರ್ಮಾ, ಹಾಂ, ಶೇಕ್ it Pushpavati.
ಶೇಕ್ it Pushpavati ಅಂತಾನೆ ಹೇಳ್ಬೇಕು. ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ? ತನಿಷಾ ಅವರು ಒಂದು ವೇಳೆ ಫೈನಲ್ಗೆ ಹೋದ್ರೆ ನಿಮ್ಗೊಂದಿರುತ್ತೆ, ಫೈನಲ್ ಅಂತ ಬಂದಾಗ ಅದು ತುಂಬಾ ದೊಡ್ಡ ಪ್ರೋಗ್ರಾಮ್, ಅದಕ್ಕೆ ನಾನು ಈ ತರನೇ ಕಾಸ್ಟ್ಯೂಮ್ ಮಾಡ್ಬೇಕಾಗುತ್ತೆ ಅಂತ. ಅದಕ್ಕಿನ್ನ ತಯಾರಿಗಳು ಆಗ್ತಾ ಇದೆಯಾ ಹೇಗೆ ಅಂತ ಹೇಳಿ?
ಹೌದೌದು, ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ವೀಕಿಗೆ ಟೂ ಕಾಸ್ಟ್ಯೂಮ್ಸ್ ಅಲ್ವಾ, ಇದು ಫ್ಯಾಬ್ರಿಕ್ ಇದು ಫ್ಯಾಬ್ರಿಕ್ ಫೈನಲ್ ಅಷ್ಟೇ ಅಂತ ಅಂದ್ಕೊಂಡು ಮಾಡ್ತಾ ಇದ್ವಿ. ಬಟ್ ಇವಾಗ ಹೇಗಾಗ್ತಾ ಇದೆ ಅಂದರೆ ಇನ್ನು ಫೋರ್ ವೀಕ್ಸ್ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಎಕ್ಸ್ಟ್ರಾ ಎಕ್ಸ್ಟ್ರಾ ಫ್ಯಾಬ್ರಿಕ್ಸ್ ತರ್ತಾ ಇದ್ದೀನಿ. Because ಅದು ಚೆನ್ನಾಗಿಲ್ಲ ಅಂದರೆ ಇದು ಮಾಡೋಣ, ಇದು ಚೆನ್ನಾಗಿಲ್ಲ ಅಂದ್ರೆ ಅದು ಮಾಡೋಣ ಅಂತ. ಫೈನಲ್ಸಿಗೂ ಅಷ್ಟೇ ಒಂದು ಫ್ಯಾಬ್ರಿಕ್ ತಂದು ಮೈಂಡಲ್ಲಿ ಒಂದು ಐಡಿಯಾಸ್ ಇದೆ, ಸೊ ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಾಂ, ನೋಡೋಣ, ಹೋಪ್ಫುಲಿ <laughs> ಫೈನಲ್ ನೋಡಬೇಕು ಅಂತ ತುಂಬ ಆಸೆ ಇದೆ ಅವರನ್ನ, ನೋಡೋಣ.
ಓಕೆ, ಈಗ ಮನೆಯವ್ರು ಯಾರನ್ನ ಯಾರಾದರೂ ನಿಮ್ಮನ್ನ, ತನಿಷಾ ಅವ್ರ ಮನೆಯವರು ಕಾಸ್ಟ್ಯೂಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರು ಕಾಂಟ್ಯಾಕ್ಟ್ ಮಾಡಿದಾರಾ ನಿಮ್ಮನ್ನ, ಈ ಥರ ಕೊಡಿ ಆ ಥರ ಕೊಡಿ? ಯಾಕಂದರೆ ತನಿಷಾಗಂತೂ ನಿಮ್ಮ ಜೊತೆ ಮಾತಾಡೋಕೆ ಆಗೋದಿಲ್ಲ. ಸೊ ಯಾರು ಕಾಂಟ್ಯಾಕ್ಟ್ ಮಾಡಿ ಏನಾದರೂ ನಿಮಗೆ ಔಟ್ಪುಟ್ಸ್ ಕೊಟ್ಟಿದ್ದಾರೆ, ಈ ಥರ ಮಾಡಿ ಈ ಥರ ಮಾಡು ಅಂತ ಹೇಳಿ?
ಹಾಂ ಹೌದು, ಮಾಡಿ ಹೇಳಿದ್ದಾರೆ.
ಹ್ಮ್
ಅವ್ರದ್ದೊಬ್ರು ಕಸಿನ್ ಇದ್ದಾರೆ, ಅವರು ನಮಗೆ ಮೀಡಿಯೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವರು ಹೇಳಿದ್ದಾರೆ, ಅವರು ಅಲ್ಲದೆ ಅವ್ರ ಅಮ್ಮನೂ ಫೋನ್ ಮಾಡಿ ನನಗೆ ಹೇಳಿರೋದುಂಟು, ನೋಡಮ್ಮ ಈ ಥರ ಮಾಡು, because ನನಗೆ ಅವಳು ಚೆನ್ನಾಗಿ ಕಾಣಬೇಕು, ಅದೇನೋ ಸರಿ ಬಂದಿಲ್ಲ. Because ಅವ್ರ ಥಾಟ್ಸನ್ನು ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಮೈಂಡಲ್ಲಿ ಏನು ಓಡುತ್ತೋ, because ಅವ್ರಿಗೇನು ಡಿಸೈನ್ ಅನ್ಸುತ್ತೋ ಅದು ಚೆನ್ನಾಗಿಲ್ಲ ಅಂತ ಅನ್ಸಿದಾಗ ಅವ್ರು ಕಾಲ್ ಮಾಡಿ ಹೇಳಿರೋದಿದೆ ಅವ್ರ ಅಮ್ಮನೂ.
ಹ್ಮ್ ಓಕೆ, ಈಗ ಚೇಂಜಸ್ ಮಾಡಿ ಅಂತ.
ಹೌದೌದು,
ಅದರಲ್ಲಿ ಎಸ್ ವೀಕ್ಷಕರು, ಅದರಲ್ಲಿ ಕೂಡ ಮುಖ್ಯವಾಗಿ ಈ ಕಾಸ್ಟ್ಯೂಮು ತನಿಷಾ ಅವರು ಫ್ಯಾಮಿಲಿ ಆಗಿರ್ಬೋದು, ತನಿಷಾ ಅವರು ಕೂಡ ಇಷ್ಟಪಟ್ಟಂತಹ ಕಾಸ್ಟ್ಯೂಮ್ ಇದು ಅಂತ ಹೇಳ್ತಾರೆ. ಇದ್ರಲ್ಲಿ ನೀವು ನೋಡಿದ್ರೆ ಇದು ವೀಕೆಂಡ್ ಅಲ್ಲಿ ತನಿಷಾ ಅವರು ಈ ಕಾಸ್ಟ್ಯೂಮ್ ಅನ್ನು ಕೂಡ ಹಾಕೊಂಡಿದ್ರು. ಈ ನಾವು ಕಾರ್ಯಕ್ರಮದಲ್ಲಿ ಡಬಲ್ ವಿಂಡೋದಲ್ಲಿ ನೀವು ನೋಡ್ಬೋದು, ಅವರು ಇವ್ರು ಈ ಬಟ್ಟೆಗಳನ್ನೆಲ್ಲ ಅವ್ರು ಹಾಕೊಂಡಿರುವಂಥ ವಿಜುವಲ್ಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ನೋಡಿ, ಈ ಕಾಸ್ಟ್ಯೂಮ್ ಕೂಡ ತನಿಷಾ ಅವ್ರಿಗೆ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಇದನ್ನು ಕೂಡ ಡಿಸೈನ್ ಮಾಡಿದ್ದು ನಮ್ಮ ಶಿಲ್ಪಾ ಪೂಜಾರಿ ಅವರೇ. ಈ ಕಾಸ್ಟ್ಯೂಮ್ ಬಗ್ಗೆ ಇವ್ರು ಏನ್ ಹೇಳ್ತಾರಂತ ಅವ್ರನ್ನೇ ಕೇಳೋಣ. ಮೇಡಮ್, ಈ ಕಾಸ್ಟ್ಯೂಮ್ನ ವಿಶೇಷತೆ ಏನು ಅಂತ ಹೇಳಿ.
ಇದೂ ಅಷ್ಟೇ ನಾವು ಒಂದು ಥೀಮ್ ಇಟ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ವಿ actually every time sari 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 ಅಂತ. ಬಟ್ ಮಿಡ್ಲಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಅನ್ನೋದಕ್ಕೆ ಅವರಿಗೆ ಯೂಶ್ವಲಿ ಹೇಳ್ತಾ ಇದ್ರು, ನನಗೆ ಹೈನೆಕ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ ಶಿಲ್ಪ, ಹೈನೆಕ್ ಮಾಡಿ ಅಂತ ಒಂದ್ಸಲ ಹೇಳಿರೋದು ನೆನಪು. ಸೊ ಅದಕ್ಕೆ ನಾವು ಹಾಲ್ಟರ್ ನೆಕ್ ಕೊಟ್ಟು ಈ ಸೀಕ್ವೆನ್ಸ್ ಫ್ಯಾಬ್ರಿಕಲ್ಲಿ ಈ ಥರ ಮಾಡಿದ್ವಿ. ಸೊ that short dress ಥರನೂ ಇರುತ್ತೆ ಆ್ಯಂಡ್ ಅಡಿಷ್ನಲ್ ವಿಂಗ್ಸ್ ಥರನೂ ಇರುತ್ತೆ ಅಂತ ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿರೋದು.
ಓಕೆ, ಅಂದ್ರೆ ಈಗ ಅವ್ರು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಆ, ನಿಮ್ಗೆ ಆ, ಹೇ- ಏನಂತ ಹೇಳಿದ್ರು? ಯಾವ ತರ ನಂಗೆ ಜಾಸ್ತಿ ಕಾಸ್ಟ್ಯೂಮ್ಗಳನ್ನ ಕಳಿಸಿ ಅಂತ, ಯಾವ ಕಾಸ್ಟ್ಯೂಮ್ ಬೇಕು ಅಂತ ಹೇಳಿ ಕಳಿಸಿದ್ರು ಅಂತ ಹೇಳಿ?
ಅವರು ಇಲ್ಲಿ ಬಂದಾಗ ಸ್ಟಾರ್ಟಿಂಗಲ್ಲಿ ಹೇಳಿರೋದು ನನಗೆ main focus on sari Shilpa, because ನನಗೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ನನಗೆ ಬೇಕಾದ ಹಾಗೆ ಹಾಕೋಬೋದು. ಅಲ್ಲಿ ನನಗೆ ಆಲ್ಟ್ರ್ ಮಾಡ್ಲಿಕ್ಕೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, because ನಾವು ಮಾಡಿದಾಗ ಬಾಡಿ ವೇರಿಯೇಷನ್ ಆಗ್ಬೋದು. ಸ್ಯಾರಿ ಆದರೆ ನಮ್ಗೆ ಹೇಗೆ ಬೇಕಾದರೂ ಮ್ಯಾನೇಜ್ ಮಾಡ್ಬೋದು ಅಂತ ಆ ಥರ ಅದೊಂದು ಫೋಕಸ್ ಆಗಿ ಹೇಳಿದರು ನನ್ನ ಹತ್ರ. ಬಟ್ ನಮಗೆ ಅದು ಹೋಗ್ತಾ ಹೋಗ್ತಾ ಸಾರಿ ಸಾರಿ ಎವ್ರಿ ಟೈಮ್ ಅದೇ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನಿಸ್ತಾ ಇತ್ತು. ಸೊ ಅದರಲ್ಲೇ ಸ್ವಲ್ಪ ವೇರಿಯೇಷನ್, ಸ್ಕರ್ಟ್ ಮಾಡಿಬಿಟ್ಟು ದುಪಟ್ಟಾನ ಅದನ್ನು ಸ್ಯಾರಿ ಥರ ಡ್ರೇಪ್ ಮಾಡೋದು ಆ್ಯಂಡ್ ಸ್ಯಾರಿನೇ ರೆಡಿ ಟು ವೇರ್ ಸ್ಯಾರಿ ಥರ ಪ್ಲ್ಯಾನ್ ಮಾಡೋದು and then over coat add ಮಾಡೋದು ಅದಕ್ಕೇನೆ. ಆಮೇಲೆ ಅದರಲ್ಲೇ ಪುನಃ ವೇರಿಯೇಷನ್ಸ್ ಅನ್ನೋ ಥರ ಅಂತ ಹೇಳಿಬಿಟ್ಟು ಆ ಥರ ಫಿಶ್ ಕಟ್ ಸ್ಕರ್ಟ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಥರ ಅದು ಮಾಡಿಬಿಟ್ಟು ಮಧ್ಯ ಮಧ್ಯದಲ್ಲಿ ಗೌನ್ಸು, ಲೆಹೆಂಗಾಸು ಆ ಥರ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಕೊಟ್ಟಿರೋದು. ಹ್ಞೂ
ನೀವು ಕಂಡಂತೆ ತನಿಷಾ ಹೇಗೆ ಅಂತ ಹೇಳಿ, ಈಗ ನಾವು ಬಿಗ್ ಬಾಸ್ ಮನೇಲಿ ಹೋದ ಬಳಿಕ ಅಥವಾ ನಾವು ಇಂಟರ್ವ್ಯೂಸ್ಗಳೆಲ್ಲ ನೋಡಿದೀವಿ, ಅವ್ರ ಹೊರಗಡೆ ನೋಡಿದೀವಿ, ನಿಮ್ಗೆ ನಿಮ್ ನೀವು ಕಂಡಂತೆ ತನಿಷಾ ಹೇಗೆ, ತನಿಷಾ ಬಗ್ಗೆ ಹೇಳೋದಾದ್ರೆ?
ಓಕೆ, ಸಿ ತನಿಷಾ ಬಗ್ಗೆ ಪರ್ಸ್ನಲ್ ಆಗಿ ಅಂತೂ ಏನು ಜಾಸ್ತಿ ಗೊತ್ತಿಲ್ಲ. ನಮ್ಮ ಹತ್ರ ಬಂದು ಮಾತಾಡ್ತಾರೆ, ಏನೋ ಒಂದು ಕನ್ವರ್ಸೇಷನ್ ಆಗುತ್ತೆ, ಆ ಥರ ಅಷ್ಟು ಮಾತ್ರ ಗೊತ್ತು. ಬಟ್ ಅವರು ಅಲ್ಲಿ ಹೇಗೆ ಇದ್ದಾರೋ ಹಾಗೆ ಇಲ್ಲೂ ಇದ್ದಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. Because ತುಂಬ ಅಪ್ಫ್ರಂಟ್ ಇದ್ದಾರೆ, ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಎಂಥದಿದ್ರು ಹೇಳಿಬಿಡ್ಬೇಕು ಅವರಿಗೆ, ಆ ಥರನೇ ಇದ್ದರು. ಸೊ ಜಾಸ್ತಿ ಗೊತ್ತಿಲ್ಲ, ಬಟ್ ಸ್ಟಿಲ್ ಅದು ಏನು ಕಾಣಿಸ್ತಾ ಇದ್ದಾರೋ ನನಗೆ ನನಗೆ ತಿಳಿದಿರೋ ಮಟ್ಟಿಗೆ ಅವರು ಹಾಗೆ ಇದ್ದಾರೆ, ಹಾಗೆ ಹೇಳ್ಬೋದು.
ಓಕೆ, ನಿಮ್ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ಲಬೇಕು, ನಿಮ್ಗೆ ಯಾರು ತುಂಬಾ ಇಷ್ಟ ಆಗ್ತಾರೆ ಅಂತ ಹೇಳಿ?
ಓಕೆ, ನನಗೆ ಆ ಥರ ಹೇಳೋದಕ್ಕಾಗಲ್ಲ, it's too difficult because ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ ಇವಾಗ ಇವಾಗಂತೂ. Because Namrata ಅವರು ಅಷ್ಟೇ, ವಿನಯ್ ಅವರು ಅಷ್ಟೇ, ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ. ಅವರು ಏನು ಕರೆಕ್ಷನ್ಸ್ ಸುದೀಪ್ ಸರ್ ಹೇಳ್ತಾ ಇದ್ರು ಅದನ್ನು ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಆ್ಯಕ್ಚುಲಿ ತುಂಬ ಬ್ರಷಪ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಎಣಿಸ್ತಾ ಇದ್ದೆ ತನಿಷಾ ಅವರೇ ಬರಬೇಕು, ತನಿಷಾ ಅವರೇ ಆಡ್ತಾ ಇರೋದು ಅಂತ. Because Namrata ಅವ್ರ ಬಗ್ಗೆನೂ ನಮಗೆ ಗೊತ್ತಿರೋದ್ರಿಂದ she is also a good hearted person and ಅವರು ತುಂಬ ಸ್ಟ್ರಗಲ್ ಮಾಡಿನೇ ಮೇಲೆ ಬಂದಿದ್ದಾರೆ. ಸೊ ಅವರು ಇವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. It's a tough competition ಅಂತ ಹೇಳ್ಬೋದು ಇವಾಗ. ವಿನಯ್, ಕಾರ್ತಿಕ್, ನಮೃತಾ, ತನಿಷಾ ಇಷ್ಟು ಜನ ಅಂತ ಅಂದ್ಕೊಳ್ತೀನಿ. Because ಸಂಗೀತನೂ ಚೆನ್ನಾಗೇ ಆಡ್ತಾ ಇದ್ದಾರೆ, I mean genuine ಆಗೇ ಇದ್ದಾರೆ ಅವರು ಇರೋ ಥರನೇ, ಬಟ್ ಜನರಿಗೆ ಲೈಕ್ ಆಗೋ ಥರ ಹೋಗುತ್ತೆ ಅಂದ್ಕೊಳ್ತೀನಿ.
ಓಕೆ, ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಡ್ರೋನ್ ಪ್ರತಾಪ್ ಮಧ್ಯದಲ್ಲಿ ಚೆನ್ನಾಗಿ ಆಡ್ತಾ ಇದ್ರು ಆ್ಯಕ್ಚುಲಿ, ನನಗೆ ತುಂಬ ಇಷ್ಟ ಆಗ್ತಾ ಇದ್ರು. Because ಅವ್ರು ಸಿಂಪಲ್ ಪರ್ಸನ್, ಹಾಗೆ ಬಂದು ಹೇಗೆ ಅಷ್ಟು ಅಚೀವ್ ಮಾಡಿಬಿಟ್ಟು ಏನೋ ಒಂದು ಕಾಂಟ್ರವರ್ಸಿ ಎಲ್ಲ ಆಗಿದೆ, ಬಟ್ ಸ್ಟಿಲ್ ಚೆನ್ನಾಗಿದ್ದಾರೆ ಅಂತ ಅನಿಸ್ತು. ಬಟ್ ಇವಾಗ ಇವಾಗ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗೋ ಥರ ಅನಿಸ್ತಾ ಇದೆ. ಸೊ ಚೇಂಜ್ ಆಗಬೇಕು, ಬಟ್ ಇವಾಗ ಟೂ ಲೇಟ್ ಅಂದ್ಕೊಳ್ತೀನಿ. ನನ್ನ ಪ್ರಕಾರ ಅವ್ರು ಇರಲ್ಲ ಅಂದ್ಕೊಳ್ತೀನಿ.
ಓಕೆ, ಎಸ್, ಈಗ ವೀಕೆಂಡಲ್ಲಿ ಆಲ್ಮೋಸ್ಟ್ ಕೆಲವರು ಕಾಸ್ಟ್ಯೂಮ್ ಚೆನ್ನಾಗಿದೆ, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತಿದ್ರೆ ಸುದೀಪ್ ಸರ್ ಅಲ್ಲಿ ಹೇಳ್ತಾರೆ, ಚೆನ್ನಾಗಿ ಕಾಣ್ತಿದ್ದಾರೆ, ನಿಮ್ಮ ಕಾಸ್ಟ್ಯೂಮ್ ಚೆನ್ನಾಗಿದೆ, ವೆರಿ ನೈಸ್ ಅಂತೆಲ್ಲ ಹೇಳ್ತಾರೆ.
ಹೌದು,
ಸೊ ನಿಮಗೆ ಆ ಥರ ಈಗ ತನಿಷಾಗ ಹೇಳಿದಾಗ ನಿಮಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅಂತ ಹೇಳಿ?
ನಾನು ಅದಕ್ಕೆ ಕಾಯ್ತಾ ಇರ್ತಿದ್ದೆ ಆ್ಯಕ್ಚುಲಿ. ಬಟ್ ನನ್ನ ಪ್ರಕಾರ ಆ ಥರ ಬಂದಿಲ್ಲ ಅಂದ್ಕೊಳ್ತೀನಿ ಅವ್ರ ಬಾಯಿಂದ. ಬಟ್ ಆದರೂ ಎಲ್ರಿಗೂ ಎಲ್ರಿಗೂ ಅಂತ ಹೇಳ್ಬಿಟ್ಟು ಎಲ್ಲರೂ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತೆಲ್ಲ ಬಂದಿದೆ. ಅದು ಮಾತು ಕೇಳಿದಾಗ್ಲೂ ಖುಷಿ ಆಗ್ತಾ ಇತ್ತು. ಬಟ್ ಇಂಡಿಪೆಂಡೆಂಟ್ ಆಗಿ ಹೇಳ್ತಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ದೆ.
ಓಕೆ, ಇನ್ನು ನಾನು ಈ ಬ್ಲೌಸನ್ನು ಕೂಡ ನಾನು ನಾನು ಪರ್ಸ್ನಲಿ ಅಬ್ಸರ್ವ್ ಮಾಡಿದ್ದೀನಿ. ಈ ಬ್ಲೌಸನ್ನು ಕೂಡ ಅವರು ಹಾಕೊಂಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹೌದು.
ಇದರ ವಿಶೇಷತೆ ಆ್ಯಂಡ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಓಕೆ, ಸಿ ಅವರಿಗೆ ಆ್ಯಕ್ಚುಲಿ ಸ್ವಲ್ಪ ಟ್ರೆಂಡ್ ವೈಸ್ ಇನ್ಸ್ಪೈರ್ಡ್ ಆಗಿರೋದಂತ ಹೇಳಿದರೆ ಶಿಲ್ಪಾ ಶೆಟ್ಟಿದು ಸ್ಟೈಲ್ಸ್ ಆ್ಯಕ್ಚುಲಿ. ಸೊ ಅವ್ರ ಸ್ಟೈಲನ್ನು ತುಂಬ ಲೈಕ್ ಮಾಡ್ತಾ ಇದ್ರು ಅವರು. ಸೊ ಅದನ್ನು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಅದನ್ನೇ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಅದಕ್ಕೆ ತಕ್ಕಂಗೆ ಫ್ಯಾಬ್ರಿಕ್ ಸೋರ್ಸ್ ಮಾಡಿಬಿಟ್ಟು ಆ ಥರ ಮಾಡಿ ಸ್ವಲ್ಪ ನಮ್ಮ ಪ್ರಯತ್ನ ಮಾಡಿದ್ದೀವಿ. ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟಪಟ್ಟಿದ್ದಾರೆ ಜನರು. ಹಾಂ
ಈಗ ಸೀಕ್ರೆಟ್ ರಿವೀಲ್ ಮಾಡೋದಾದ್ರೆ ಅವರು ಫೈನಲ್ಗೆ ಹೋದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಕಾಸ್ಟ್ಯೂಮ್ ಕೊಡಬೇಕು ಅಂತ ಪ್ಲ್ಯಾನ್, ಮೈಂಡಲ್ಲಿ ಪ್ಲ್ಯಾನ್ ಇದೆ ಅಂತ ಹೇಳಿ.
ಹ್ಮ್ ಅದನ್ನು ಹೇಳೋದಾ, ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅದೇ ಹೆವಿ ಫ್ಯಾಬ್ರಿಕ್ ಸ್ವಲ್ಪ ತೊಗೊಂಡಿದ್ದೀನಿ, ರಿಚ್ ಫ್ಯಾಬ್ರಿಕ್. ಸೊ ಕಲರ್ಸು ಅಷ್ಟೇ ಸ್ವಲ್ಪ ಪೇಸ್ಟಲ್ ಕಲರ್ಸಿಗೆ ತೊಗೊಂಡಿದ್ದೀನಿ. ಆ್ಯಂಡ್ then again ಅವರಿಗೆ ಸಾರಿ ಇಷ್ಟ ಇರೋದ್ರಿಂದ, ಬಟ್ ಇವಾಗ ಏನು ಚೇಂಜಸ್ ಆಗಿದೆಯೋ ಗೊತ್ತಿಲ್ಲ, because ಅವ್ರು ಚೇಂಜ್ ಅವ್ರು ಹಾಕಿ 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 ಇವಾಗ ಸಾರಿ ಬಿಟ್ಟು ಬೇರೆ ಲೈಕೂ ಆಗಿರ್ಬೋದು. ಅದೊಂದು ಮಾತು ಬರ್ತಿದ್ರೆ ಚೆನ್ನಾಗಿರ್ತಿತ್ತು ಫೈನಲ್ಗೆ ಮಾಡೋದಕ್ಕೆ ಅಂತ ಅನಿಸ್ತಾ ಇದೆ. ಬಟ್ ನೋಡೋಣ ಏನು ಮಾಡ್ಬೋದು ಅಂತ.
ಈಗ ಟ್ರೆಂಡ್ ಯುಗ, ಏನ್ ಮಾಡ್ತೀವೋ ಅದೇ ಟ್ರೆಂಡು, ಯಾವ ಥರ ಕಾಸ್ಟ್ಯೂಮ್ ಹಾಕ್ತೀವೋ ಅದೇ ಟ್ರೆಂಡ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ನೀವು ಕಾಸ್ಟ್ಯೂಮ್ ಡಿಸೈನರ್ಗಳು ಕೂಡ ಜನ್ ಹೆಣ್ಮಕ್ಳಿಗೆ ಒಪ್ಪುವಂತಹ, ಇಷ್ಟ ಆಗುವಂಥ ಕಾಸ್ಟ್ಯೂಮ್ಗಳನ್ನ ಹಾಕ್ ಮಾಡ್ತಾ ಇದ್ದೀರಾ, ರೆಡಿ ಮಾಡ್ತಾ ಇದ್ದೀರಾ. ಸೊ ನಾನು ಅಥವಾ ನನ್ನ ಥರ ಇರುವಂತಹ ಹೆಣ್ಣು ಮಕ್ಕಳಿಗೆ ಟೈ ನಾಟ್ಗೆ ಬಂದರೆ ಯಾ ಏನೆಲ್ಲ ಸಿಗುತ್ತೆ ನಮಗೆ, ಯಾವ ವೆರೈಟಿ ವೆರೈಟಿ ಅಂತ ಬಂದಾಗ ಏನೆಲ್ಲ ಸಿಗುತ್ತೆ ಆ್ಯಂಡ್ ರೇಟ್ ಬಗ್ಗೆ ಹೇಳೋದಾದ್ರೆ?
ಓಕೆ, ರೇಟ್ ನಮ್ಮದು ಜಾಸ್ತಿ ಏನಿಲ್ಲ, ಬೇಸಿಕ್ ಸ್ಟಾರ್ಟ್ ಆಗೋದು ಸಿಕ್ಸ್ ಫಿಫ್ಟಿಯಿಂದ. So that is common price ಇಲ್ಲಿ ಎಲ್ಲ ಕಡೆನೂ. ಸೊ ಅಷ್ಟರಿಂದ ಸ್ಟಾರ್ಟ್ ಆಗುತ್ತೆ. So stitching cost ಅಲ್ಲಿ up to thirt three thousand ತನಕನೂ ಇದೆ ಬೇಸಿಕ್. ಸೊ ಅದರ ಮೇಲೆ ಏನಿದೆಯೋ ಅದು ಅಡಿಷ್ನಲ್ ಬರುತ್ತೆ. ನಿಮಗೆ ಫ್ಯಾಬ್ರಿಕ್ ಬೇಕಾದರೆ ನಾವು ತಗೊಂಬಂದು ಮಾಡಿ ಕೊಡೋದು ಇದೆ. ಇವಾಗ ನಿಮ್ಮ ಥರ ಬಂದರು ಅಂತ ಹೇಳಿದಾಗ ನಿಮಗೆ ಬ್ಲೌಸ್ ಮಾಡ್ತೀವಿ, ಲೆಹಂಗಾ ಮಾಡ್ತೀವಿ, ಗೌನ್ ಮಾಡ್ತೀವಿ, ಆಮೇಲೆ ನಾರ್ಮಲ್ ಕುರ್ತಾ ಸಲ್ವಾಸು ಮಾಡ್ತೀವಿ. ಅದಲ್ಲದೆ ನಿಮಗೆ ಎಕ್ಸ್ ಇವಾಗ ಟ್ರೆಂಡಿ ಆಗಿರುವಂಥದ್ದು ಓವರ್ ಕೋಟ್, ಬ್ಲೇಸರ್ಸ್ ಆ ಥರ ಎಲ್ಲ ಬರ್ತಾ ಇದೆಯಲ್ಲ, ಅದೂ ಮಾಡ್ತೀವಿ. ಬಟ್ ಬ್ಲೇಸರ್ ಬ್ಲೇಸರ್ ಅಂದಾಗ ಪ್ರಾಪರ್ ಬ್ಲೇಸರ್ ಫಿನಿಶಿಂಗ್ ಬರಲ್ಲ, because ಅದರದ್ದು ಕಟಿಂಗ್ ಸ್ಟಿಚಿಂಗ್ ಮೆಥಡೇ ಬೇರೆ ಇರುತ್ತೆ. ಸೊ ಅದೊಂದು ಬಿಟ್ಟು ಬಾಕಿದೆಲ್ಲನೂ ಮಾಡ್ತೀವಿ.
ಓಕೆ, ನನಗೆ ನೀವು ನಿಮ್ಮನ್ನ ಆಫ್ the camera ಮಾತಾಡಿಸಿದಾಗ ತುಂಬ ಇಷ್ಟ ಆಗಿದೆ ಏನಕ್ಕಪ್ಪ ಅಂತ ಹೇಳಿದ್ರೆ, ನೀವು ಕೂಡ ನಮ್ಮ ಥರನೇ ಹಳ್ಳಿಯಿಂದ ಬಂದು ಬೆಂಗಳೂರಿನಂಥ ಸಿಟಿಯಲ್ಲಿ ಜೀವನವನ್ನು ಕಟ್ಕೊಂಡು ಒಂದಲ್ಲ ಎರಡು ಬ್ರಾಂಚ್ ನಡೆಸ್ತಾ ಇದ್ದೀರಾ.
ಸೊ
ಅದ್ರಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಅವರು ನಟ ಹೀರೋಗಳು ಹೀರೋಯಿನ್ಗಳು ಇಷ್ಟಪಡುವಂಥ ಕಾಸ್ಟ್ಯೂಮ್ಗಳನ್ನು ಮಾಡ್ಕೊಡ್ತಾ ಇದ್ದೀರಾ. ಅಂದರೆ ಕೈಯಲ್ಲಿ ಆಗಲ್ಲ ಅಂತ ಕೂತ್ರೆ ಕೂತೆ ಕೂತೇ ಬಿಡ್ತೀವಿ, ಬಟ್ ಏನೋ ಒಂದು ಮಾಡ್ತೀವಿ ಅನ್ನೋದಕ್ಕೆ ನೀವು ಕೂಡ ಬೆಸ್ಟ್ ಎಕ್ಸಾಂಪಲ್. ಏನು ಹೇಳ್ತೀರಾ, ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡಿಕೊಂಡು ನಾವು ಹಳ್ಳಿ ಜನ ನಮ್ಗೇನು ಬರಲ್ಲ ಅಂತ ಕೂತ್ಕೊಳ್ಳುವಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಿ, ಎಲ್ಲದಕ್ಕೂ ಒಂದು ಸಿಚುವೇಶನ್ಸ್ ಅಂತ ಇರುತ್ತೆ ಅಂತ ಹೇಳ್ತಾರೆ. Because ನಮಗೆ ನಾವು ಆ ಥರ ಬೆಳೆದು ಬಂದಿರ್ತೀವಿ. ಚಿಕ್ಕದಿರ್ಬೇಕಾದ್ರೆ ತುಂಬ ಒಳ್ಳೆ ರೀತಿಯಲ್ಲಿ ಇರ್ತೀವಿ, ಪಪ್ಪ ಅಮ್ಮ ಎಲ್ಲ ಕೊಡಿಸ್ತಾ ಇರ್ತಾರೆ. ಆ ಟೈಮಲ್ಲಿ ಸಡನ್ನಾಗಿ ಏನೋ ಒಂದು ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಆದಾಗ ಎಲ್ಲರೂ ಇರ್ತಾರೆ, ಬಟ್ ಒಬ್ಬೊಬ್ರು ಒಂದೊಂದು ಥರ ತೊಗೊಂಡ್ಬಿಡ್ತಾರೆ. ಲೈಕ್ ಅದನ್ನು ಪಾಸಿಟಿವ್ ಆಗೇ ತೊಗೋಬೇಕು ಅಂತ ಇಲ್ಲ, ಕೆಲವರು ನೆಗೆಟಿವ್ ಆಗಿ ತೊಗೊಂಡು ಡೌನ್ ಆಗಿರೋರು ಇದ್ದಾರೆ. ಬಟ್ ಅದನ್ನು ನಾವೇ ನಮ್ಮ ತ ಸೈಡಿಂದನೇ ಪಾಸಿಟಿವ್ ಆಗಿ ತೊಗೊಂಡು, ಇಲ್ಲ ನಾವು ಮಾಡಬೇಕು, ನಾವು ಸ್ಟ್ಯಾಂಡಪ್ ಆಗಬೇಕು ಅನ್ನೋದು ಬಂದರೆ ತಲೆಗೆ ಡೆಫಿನೆಟ್ಲಿ ಯಾರು ಕೂಡ ಏನಾದರೂ ಮಾಡ್ಬೋದು. Because ನಾವು ಕೂಡ ಅದೇ ಥರನೇ ಸ್ಟ್ರಗಲ್ ಮಾಡಿ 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 ಮೇಲೆ ಬಂದಿದ್ದೀವಿ. ಏನಾನ ಪುಲ್ ಆಗೋದು ಇದ್ದೇ ಇರುತ್ತೆ, ಕಾಲೆಳೆಯೋರು ಇದ್ದೇ ಇರ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಸೈಡಿಂದ ನಾವು ಪ್ರಯತ್ನ ಪಟ್ಟರೆ ನಮಗೆ ಒಳ್ಳೇದು. ನಾಳೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ, ನಮ್ಮ ಮಕ್ಕಳು ಮಾಡ್ತಾರೆ, ಬೆಳೀತಾರೆ ಅನ್ನೋದು ಬರುತ್ತೆ. ಎಸ್
ಫೈನಲಿ ನಿಮ್ಗೆ ಈ ಥರ ತನಿಷಾ ಆ, ಆ, ಎಂಬತ್ತಾರು ಹತ್ತತ್ರ ಎಂಬತ್ತಾರು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಕಲ್ ಕಳೆದಿದ್ದಾರೆ. ನೀವು ಒಂಥರ ನಿಮ್ಮ ಕಸ್ಟಮರ್ ಅವರು, ನಿಮ್ಮ ನೀವು ಕೊಡುವಂಥ ಕಾಸ್ಟ್ಯೂಮ್ಗಳನ್ನು ಹಾಕ್ತಾ ಇದ್ದಾರೆ. ಫೈನಲಿ ನಿಮ್ಮ ಕಡೆಯಿಂದ ತನಿಷಾ ಅವ್ರಿಗೆ ಯಾವ ಥರ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀರಾ?
ತನಿಷಾ, ನಿಮ್ಮನ್ನು ಲೈಕ್ ಮಾಡೋರು ತುಂಬ ಜನ ಇದ್ದಾರೆ. ನಾನು ತುಂಬ ಲೈಕ್ ಮಾಡ್ತಾ ಇದ್ದೀನಿ ಇವಾಗ ನಿಮ್ಮನ್ನು. ಬಟ್ ನಿಮ್ಮನ್ನು ಲೈಕ್ ಮಾಡೋರು ತುಂಬ ಜನ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಿಕೊಂಡು ನೀವು ಇನ್ನೂ ಚೆನ್ನಾಗಿ ಆಡಬೇಕು. ಆ್ಯಂಡ್ ಏನೆಲ್ಲ ಕರೆಕ್ಷನ್ಸ್ ಮಾಡಬೇಕು ಅಂತ ಅನಿಸ್ತಾ ಇದೆಯೋ ಅದು ನಿಮಗೆ ಅಲ್ಲಿ ಸುದೀಪ್ ಸರ್ ಆ್ಯಕ್ಚುಲಿ ಹಿಂಟ್ ಹೇಳ್ತಾನೆ ಇರ್ತಾರೆ. ಅದನ್ನೊಂದು ಕರೆಕ್ಷನ್ಸ್ ಮಾಡ್ಕೊಂಡು ಹೋದರೆ ನೀವು ಡೆಫಿನೆಟ್ಲಿ ಫೈನಲ್ ತನಕ ಬಂದೇ ಬರ್ತೀರಾ. ಆಬ್ವಿಯಸ್ಲಿ ನಾನು ಇವಾಗ ಮಾತಾಡೋದು ನಿಮಗೆ ಗೊತ್ತಿರಲ್ಲ, ಬಟ್ ಆದರೂ ನಮ್ಮ ಹೌದು, ಬಂದ ಮೇಲೆ ನೋಡಿ please.
ಬಂದ್ಮೇಲೆ ನೋಡಿ ಅಂತ.
But all the very best. ಇನ್ನು ಲೈಫಲ್ಲಿ ಬೆಳೆಯೋದು ತುಂಬ ಇದೆ, ತುಂಬ ಬೆಳಿಬೇಕು ನೀವು. Good luck.
Yes, thank you Shilpa Poojary ಅವರೇ, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you so much. Thank you.
And ನಿಮ್ಮಲ್ಲಿರುವಂಥ ಅಷ್ಟು ಕಾಸ್ಟ್ಯೂಮ್ಗಳನ್ನ ನಾನು ನೋಡಿದೆ, ಎಲ್ಲವೂ ಕೂಡ ತುಂಬಾ ಅದ್ಭುತವಾಗಿದೆ. ನಮ್ಗೆ ಹೆಂಗ್ ಬೇಕು ಹಂಗೆ ನೀವು ಸ್ಟಿಚ್ ಮಾಡ್ಕೊಡೋದಕ್ಕೂ ಸಿದ್ಧರಿದ್ದೀರಾ. ಆ್ಯಂಡ್ ಕಡಿಮೆ ಪ್ರೈಸಲ್ಲೇ ಶುರುವಾಗುತ್ತೆ ನಿಮ್ಮದು ಸ್ಟಿಚಿಂಗ್ದೆಲ್ಲ. ತುಂಬಾ ಖುಷಿ ಅನಿಸ್ತು. Thank you so much.
Thank you, thank you so much. ನನಗೆ ನಿಮ್ಮನ್ನು ಮೀಟ್ ಆಗಿ ತುಂಬ ಖುಷಿ ಆಯಿತು. Thanks a lot.
Yes ವೀಕ್ಷಕರೇ, ನೋಡಿದ್ರಲ್ಲ ತನಿಷಾ ಕುಪ್ಪಂಡ ಅವ್ರಿಗೆ ಜೊತೆಗೆ ಸ್ಯಾಂಡಲ್ವುಡ್ನ ನಟ ನಟಿಯರಿಗೆ ನ- ನಟಿಯರಿಗೆ ಮೈನ್ ಆಗಿ ಅದರಲ್ಲೂ ಕೂಡ ಸೀರಿಯಲ್ ಆಕ್ಟರಿಂದ ಹಿಡಿದು ಆ, ಸಿನಿಮಾದವ್ರಿಗೂ ಕೂಡ ಬೇಕಾಗುವಂತಹ ಎಲ್ಲಾ ರೀತಿಯ ಕಾಸ್ಟ್ಯೂಮ್ಗಳನ್ನ ಟೈ not ಬೋಟಿಕ್ನಿಂದ ಕಳಿಸ್ಕೊಡ್ತಾರೆ ಶಿಲ್ಪಾ ಪೂಜಾರಿ ಅವರು. ಈಗ ನೀವು ಟ್ರೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಏನ್ ಮ್ಯಾಟ್ರಪ್ಪ ಅಂತ ಹೇಳಿದ್ರೆ, ತ- ತನಿಷಾ ಅವರು ಹಾಕುವಂತ ಕಾಸ್ಟ್ಯೂಮ್ಗಳು ಬಿಗ್ ಬಾಸ್ ಅಂತೂ ನೋಡಿದವರು ಯಾರು ಇಲ್ಲ, ಫ ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ತಾ ಇದ್ರು. ಅದರಲ್ಲೂ ಕೂಡ ಅವ್ರು ಹಾಕುವಂತ ಕಾಸ್ಟ್ಯೂಮ್ಗಳ ಬಗ್ಗೆ ನಾವು ಹೆಣ್ಮಕ್ಳಂತೂ ಹಂಡ್ರೆಡ್ ಪರ್ಸೆಂಟ್ ಮಾತಾಡೇ ಮಾತಾಡ್ತೀವಿ. ಏನ್ ಚೆನ್ನಾಗಿದೆ, ಸಖತ್ತಾಗಿದೆಯಲ್ಲ, ಆ, ಸೀರೆ ಹಿಂಗಿದೆಯಲ್ಲ, ಅವ್ರು ಹಾಕಿರುವಂತ ಆ ಕಾಸ್ಟ್ಯೂಮ್ ಹಂಗಿದೆಯಲ್ಲ, ಡಿಸೈನ್ ಹಂಗಿದೆಯಲ್ಲ ಅಂತ ನಾವು ಮಾತಾಡೇ ಮಾತಾಡ್ತೀವಿ. ಸೊ ಈ ಹಿನ್ನೆಲೆಯಲ್ಲಿ ಯಾರಾಗಿರ್ಬೋದು ತನಿಷಾ ಅವರ ಕಾಸ್ಟ್ಯೂಮ್ ಡಿಸೈನರ್ ಅಂತ ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಿದೇನಪ್ಪ ಅಂತ ಹೇಳಿದ್ರೆ, ರಾಜಾಜಿನಗರದಲ್ಲಿರುವಂಥ ಟೈನಾಟ್ ಬೋಟಿಕ್ನಿಂದ ಅವ್ರಿಗೆ ಕಾಸ್ಟ್ಯೂಮ್ಗಳು ವೀಕೆಂಡ್ಗೆ ಹೋಗುತ್ತೆ. ಅದರಲ್ಲಿ ಎರಡು ಮೂರು ಕಾಸ್ಟ್ಯೂಮ್ಗಳನ್ನ ಅವ್ರು ಕಳಿಸ್ತಾರೆ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಅವರು ಹಾಕೊಂಡು ವಾಪಸ್ ರಿಟರ್ನ್ ಮಾಡ್ತಾರೆ ಅನ್ನೋ ಮಾಹಿತಿಯ ಮೇರೆಗೆ ನಾವು ಇವತ್ತು ಬಂದು ಈ ಬೋಟಿಕನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಆ್ಯಂಡ್ ನಿಮಗೂ ಏನಾದ್ರು ಇಷ್ಟ ಆದರೆ ಈ ಬೋಟಿಕ್ ವಿಸಿಟ್ ಕೊಡಬೇಕು, ಇಲ್ಲಿರುವಂಥ ಕಾಸ್ಟ್ಯೂಮ್ಗಳನ್ನ ನಾವು you use ಮಾಡಬೇಕು ಅಂತ ಅನ್ಸಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಬರಬಹುದು. ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.